ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಾಂಕರ ಭಾಷ್ಯ ಸಹಿತ ಭಗವದ್ಗೀತೆಯಲ್ಲಿ ವಿಭೂತಿ ಯೋಗವೆಂಬ ದಶಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 19ರಿಂದ 42.
ಅಥ ದಶಮೋಧ್ಯಾಯಃ ವಿಭೂತಿಯೋಗಃ.
ಭಗವಂತನು ಅರ್ಜುನನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ತನ್ನ ವಿಭೂತಿಗಳನ್ನು ಇನ್ನಷ್ಟು ವಿಸ್ತರಿಸಿ ಮುಂದಿನ ಶ್ಲೋಕಗಳಲ್ಲಿ ಹೇಳುತ್ತಿದ್ದಾನೆ.
ಶ್ರೀ ಭಗವಾನುವಾಚ ಹಂತ ತೇ ಕಥಯಿಷ್ಯಾಮಿ ದಿವ್ಯಾಹ್ಯಾತ್ಮವಿಭೂತಯಃ ಪ್ರಾಧಾನ್ಯತಃ ಕುರು ಶ್ರೇಷ್ಠ ನಾಸ್ತ್ಯಂತೋ ವಿಸ್ತರಸ್ಯ ಮೇ.
ಶ್ರೀ ಭಗವಂತನು ಎಂತೆಂದನು, ಅಯ್ಯ ಕುರುಶ್ರೇಷ್ಠನೇ ಅರ್ಜುನ, ಈಗ ದಿವ್ಯವಾದ ಆತ್ಮವಿಭೂತಿಗಳಿವೆಯಲ್ಲ, ಇವನ್ನು ನಿನಗೆ ಪ್ರಾಧಾನ್ಯತೆಯಿಂದ ತಿಳಿಸುವೆನು. ನನ್ನ ವಿಸ್ತಾರಕ್ಕೆ ಕೊನೆಯೇ ಇಲ್ಲ. ಅಯ್ಯ ಕುರುಶ್ರೇಷ್ಠನೇ, ಈಗ ನಿನಗೆ ದಿವ್ಯವಾದ ಉತ್ತಮ ಲೋಕದಲ್ಲಿ ಉಂಟಾಗಿರುವ ಆತ್ಮವಿಭೂತಿಗಳು ಎಂದರೆ ಆತ್ಮನಃ ಅಂದರೆ ನನ್ನ ವಿಭೂತಿಗಳು ಯಾವವಿರುವವೋ ಅವನ್ನು ಹೇಳುವೆನು ಎಂದರ್ಥ. ಪ್ರಾಧಾನ್ಯವಾಗಿ ಎಲ್ಲೆಲ್ಲಿ ಯಾವ ಯಾವ ವಿಭೂತಿಯು ಪ್ರಧಾನವಾಗಿರುವುದೋ ಆಯಾ ಪ್ರಧಾನವಾದ ವಿಭೂತಿಯನ್ನು ನಾನು ಮುಖ್ಯವಾಗಿ ಹೇಳುತ್ತೇನೆ. ಆದರೆ ಅವನ್ನು ಒಂದೂ ಬಿಡದಂತೆ ಹೇಳುವುದಕ್ಕೆ 100 ವರ್ಷವಾದರೂ ಶಕ್ಯವಿಲ್ಲ. ಏಕೆಂದರೆ ನನ್ನ ವಿಸ್ತರಕ್ಕೆ ಎಂದರೆ ವಿಭೂತಿಗಳಿಗೆ ಎಂದರ್ಥ, ಅವಕ್ಕೆ ಆ ವಿಭೂತಿಗಳಿಗೆ ಕೊನೆಯೇ ಇಲ್ಲ ಎಂದು. ಇವುಗಳಲ್ಲಿ ಮೊಟ್ಟ ಮೊದಲನೆಯ ವಿಭೂತಿಯನ್ನೇ ಈಗ ಕೇಳು.
ಅಹಮಾತ್ಮಾ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಮಂತ ಏವ ಚ.
ಎಲೈ ಗುಡಾಕೇಶನೇ, ಸರ್ವಭೂತಗಳ ಆಶಯದಲ್ಲಿರುವ ಆತ್ಮನು ನಾನು. ಭೂತಗಳಿಗೆ ಆದಿಯು ಮಧ್ಯವು ಅಂತವೂ ನಾನೇ. ನಾನು ಆತ್ಮನು ಅಂದರೆ ಒಳಗಿರುವ ಆತ್ಮನು. ಗುಡಾಕೇಶನೇ, ಇಲ್ಲಿ ಗುಡಾಕ ಎಂದರೆ ನಿದ್ದೆ, ಅದರ ಈಶ ಎಂದರೆ ಒಡೆಯನು, ನಿದ್ದೆಯನ್ನು ಗೆದ್ದವನು ಎಂದರ್ಥ. ಅಥವಾ ಕೆಲವರು ಗುಡಾಕೇಶನೆಂದರೆ ದಟ್ಟ ತಲೆಗೂದಲುಗೊಳ್ಳುವನು ಎಂದಾದರೂ ಅರ್ಥ ಮಾಡಬಹುದು. ಸರ್ವಭೂತಗಳ ಆಶಯದಲ್ಲಿರುವ ಎಂದರೆ ಎಲ್ಲಾ ಪ್ರಾಣಿಗಳ ಆಶಯದಲ್ಲಿಯೂ ಎಂದರೆ ಹೃದಯದ ಒಳಗೂ ಇರುವ ಆತ್ಮನು ನಾನು, ಪ್ರತ್ಯಗಾತ್ಮನು ಎಂದು ಯಾವಾಗಲೂ ಚಿಂತಿಸುತ್ತಿರಬೇಕು. ಹೀಗೆ ಚಿಂತಿಸುವುದಕ್ಕೆ ಕೈಯಲ್ಲಾಗದವನು ಮುಂದೆ ಹೇಳುವ ವಸ್ತುಗಳಲ್ಲಿ ನನ್ನನ್ನು ಚಿಂತಿಸಬೇಕು. ಅಂದರೆ ಎಲ್ಲಾ ಪ್ರಾಣಿಗಳ ಒಳಗೆ ಇರುವಂತಹ ಪ್ರತಿಯೊಬ್ಬರ ಆತ್ಮ ದೇಹದ ಹೃದಯದಲ್ಲಿ ಇರುವಂತಹವನು ನಾನು ಎಂದು ಚಿಂತಿಸಲಾಗದಿದ್ದರು ಮುಂದೆ ಹೇಳುವ ವಸ್ತುಗಳಲ್ಲಿ ನನ್ನನ್ನು ಚಿಂತಿಸಬೇಕು. ಏಕೆಂದರೆ ನಾನೇ ಭೂತಗಳಿಗೆ ಆದಿಯು, ಕಾರಣವು ಮತ್ತು ಮಧ್ಯವು, ಸ್ಥಿತಿಗೆ ಆಶ್ರಯನಾದವನು.
ಅಂತವು ಎಂದರೆ ಅಡಗುವ ಸ್ಥಾನವೂ ಕೂಡ, ಪ್ರತಿಯೊಂದು ಪ್ರಾಣಿಯು ಅವ್ಯಕ್ತವಾಗುವ ಸ್ಥಾನವೂ ಕೂಡ ನಾನೇ. ನನ್ನನ್ನು ಹೀಗೂ ಚಿಂತಿಸಬಹುದು.
ಆದಿತ್ಯಾನಾಮಹಂ ವಿಷ್ಣುಃ ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮಹಂ ಶಶಿ.
ನಾನು ಆದಿತ್ಯರಲ್ಲಿ ವಿಷ್ಣು, ಜ್ಯೋತಿಸ್ಸುಗಳಲ್ಲಿ ಅಂಶುಮಂತನಾದ ರವಿ, ಮರುತ್ತುಗಳಲ್ಲಿ ಮರೀಚಿಯು, ನಕ್ಷತ್ರಗಳಲ್ಲಿ ನಾನು ಚಂದ್ರನು. 12 ಮಂದಿ ಆದಿತ್ಯರೊಳಗೆ ವಿಷ್ಣುವೆಂಬ ಆದಿತ್ಯನು ನಾನು. ಜ್ಯೋತಿಗಳಲ್ಲಿ ಎಂದರೆ ಬೆಳಗಿ ತೋರುವವರಲ್ಲಿ ಅಂಶುಮಂತನಾದ ಕಿರಣಗಳಿಂದ ಕೂಡಿದ ರವಿಯು ಅಂದರೆ ಸೂರ್ಯನು ನಾನು. ಮರುತ್ತುಗಳಲ್ಲಿ ಬೇರೆ ಬೇರೆಯ ಮರುದ್ದೇವತೆಗಳಲ್ಲಿ ನಾನು ಮರೀಚಿಯಾಗಿರುತ್ತೇನೆ. ನಕ್ಷತ್ರಗಳಲ್ಲಿ ನಾನು ಶಶಿಯು ಅಂದರೆ ಚಂದ್ರನು.
ವೇದಾನಾಂ ಸಾಮವೇದೋಸ್ಮಿ ದೇವಾನಾಮಸ್ಮಿ ವಾಸವಃ ಇಂದ್ರಿಯಾಣಾಂ ಮನಶ್ಚಾಸ್ಮಿ ಭೂತಾನಾಮಸ್ಮಿ ಚೇತನಾ.
ವೇದಗಳಲ್ಲಿ ಸಾಮವೇದವಾಗಿರುವೆನು, ದೇವತೆಗಳಲ್ಲಿ ವಾಸವನಾಗಿರುವೆನು, ಇಂದ್ರಿಯಗಳಲ್ಲಿ ಮನಸ್ಸಾಗಿರುವೆನು, ಭೂತಗಳಲ್ಲಿ ಚೇತನವಾಗಿರುವೆನು. ವೇದಗಳೊಳಗೆ ನಾನು ಸಾಮವೇದವಾಗಿರುವೆನು. ದೇವತೆಗಳಲ್ಲಿ ರುದ್ರರು, ಆದಿತ್ಯರು ಮುಂತಾದವರಲ್ಲಿ ವಾಸವನು ಎಂದರೆ ಇಂದ್ರನಾಗಿರುವೆನು. ಇಂದ್ರಿಯಗಳಲ್ಲಿ ಎಂದರೆ ಚಕ್ಷುಸ್ಸು ಮುಂತಾದ 11 ಇಂದ್ರಿಯಗಳಲ್ಲಿ ಸಂಕಲ್ಪ ವಿಕಲ್ಪಾತ್ಮಕವಾದ ಮನಸ್ಸು ಆಗಿರುವೆನು. ಭೂತಗಳಲ್ಲಿ ಚೇತನವಾಗಿರುವೆನು. ಕಾರ್ಯ ಕಾರಣ ಸಂಘಾತದಲ್ಲಿ ಯಾವಾಗಲೂ ಹೊರತೋರಿಸಿಕೊಂಡಿರುವ ಬುದ್ಧಿಯ ವೃತ್ತಿಯು ಅಂದರೆ ಚೇತನವು, ಆ ಚೇತನವೇ ನಾನಾಗಿರುವೆನು.
ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷರಕ್ಷಸಾಂ ವಸೂನಾಂ ಪಾವಕಶ್ಚಾಸ್ಮಿ ಮೇರುಶಿಖರಿಣಾಮಹಂ.
ರುದ್ರರಿಗೆ ಶಂಕರನಾಗಿರುವೆನು, ಯಕ್ಷ ರಾಕ್ಷಸರಿಗೆ ವಿತ್ತೇಶನು, ವಸುಗಳಲ್ಲಿ ಪಾವಕನಾಗಿರುವೆನು, ಶಿಖರಿಗಳಲ್ಲಿ ನಾನು ಮೇರು. 11 ಜನ ರುದ್ರರಿಗೆ ಶಂಕರನಾಗಿರುತ್ತೇನೆ. ಯಕ್ಷ ರಾಕ್ಷಸರುಗಳಿಗೆ ವಿತ್ತೇಶನು ಅಂದರೆ ಧನಕ್ಕೆ ಅಧಿಪತಿಯಾದ ಕುಬೇರನು. 8 ಜನ ವಸುಗಳಲ್ಲಿ ಪಾವಕನು ಎಂದರೆ ಅಗ್ನಿಯಾಗಿರುವೆನು. ಶಿಖರಿಗಳಿಗೆ ಎಂದರೆ ಕೋಡುಗಲ್ಲುಗಳುಳ್ಳ ಕುಲಪರ್ವತಗಳಿಗೆ ನಾನು ಮೇರು ಪರ್ವತವು.
ಪುರೋಧಸಾಂಚ ಮುಖ್ಯಂ ಮಾಂ ವಿದ್ಧಿ ಪಾರ್ಥ ಬೃಹಸ್ಪತಿಂ ಸೇನಾನೀನಾಮಹಂ ಸ್ಕಂದಃ ಸರಸಾಮಸ್ಮಿ ಸಾಗರಃ.
ಪಾರ್ಥನೆ, ಪುರೋಧರಲ್ಲಿ ಮುಖ್ಯನಾದಂತಹ ಬೃಹಸ್ಪತಿಯನ್ನಾಗಿ ನನ್ನನ್ನು ತಿಳಿದುಕೋ. ಸೇನಾನಿಗಳಲ್ಲಿ ನಾನು ಸ್ಕಂದನು, ಸರಸ್ಸುಗಳಿಗೆ ಸಾಗರವಾಗಿರುವೆನು. ಎಲೈ ಪಾರ್ಥನೆ, ಪುರೋಧರಲ್ಲಿ ಎಂದರೆ ರಾಜರಿಗೆ ಪುರೋಹಿತರಾಗಿರುವವರಲ್ಲಿ ಮುಖ್ಯನಾದ ಬೃಹಸ್ಪತಿಯು ನಾನು ಎಂದು ತಿಳಿ, ಅರಿತುಕೋ. ಏಕೆಂದರೆ ಅವನು ಇಂದ್ರನ ಪುರೋಹಿತನಾಗಿರುವುದರಿಂದ ಮುಖ್ಯ ಪುರೋಧನಾಗಿರುತ್ತಾನೆ. ಸೇನಾನಿಗಳಲ್ಲಿ ಎಂದರೆ ಸೇನಾಪತಿಗಳಲ್ಲಿ ನಾನು ದೇವತೆಗಳ ಸೇನಾಪತಿಯಾದ ಸ್ಕಂದನು. ಸರಸಾಂ ಎಂದರೆ ಯಾವುವು ದೇವಖಾತಗಳಿರುವವೋ ಅವು ಸರಸ್ಸುಗಳು. ಆ ಸರಸ್ಸುಗಳಲ್ಲಿ ನಾನು ಸಾಗರವಾಗಿರುತ್ತೇನೆ, ನಾನೇ ಸಾಗರವಾಗಿರುವೆನು.
ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಮೈಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಾಣಾಂ ಹಿಮಾಲಯಃ.
ಮಹರ್ಷಿಗಳಲ್ಲಿ ಭೃಗು ನಾನು, ಮಾತುಗಳಲ್ಲಿ ಒಂದಕ್ಷರವಾಗಿರುವೆನು, ಯಜ್ಞಗಳಲ್ಲಿ ಜಪಯಜ್ಞವಾಗಿರುವೆನು, ಸ್ಥಾವರಗಳಲ್ಲಿ ಹಿಮಾಲಯವು. ಅಂದರೆ ಮಹರ್ಷಿಗಳಲ್ಲಿ ನಾನು ಭೃಗು, ಮಾತುಗಳಲ್ಲಿ ಅಂದರೆ ಪದರೂಪವಾದ ನುಡಿಗಳಲ್ಲಿ ಒಂದಕ್ಷರವು ಎಂದರೆ ಓಂಕಾರವಾಗಿರುವೆನು ನಾನು, ಯಜ್ಞಗಳಲ್ಲಿ ಜಪಯಜ್ಞವಾಗಿರುವೆನು, ಸ್ಥಾವರಗಳಲ್ಲಿ ಅಂದರೆ ನಿಂತಿರುವ, ಅಚಲವಾಗಿ ನಿಂತಿರುವ ವಸ್ತುಗಳಲ್ಲಿ ಹಿಮಾಲಯವು.
ಅಶ್ವತ್ಥಃ ಸರ್ವವೃಕ್ಷಾಣಾಂ ದೇವರ್ಷೀಣಾಂ ಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಃ.
ವೃಕ್ಷಗಳಲ್ಲೆಲ್ಲ ಅಶ್ವತ್ಥವು ಮತ್ತು ದೇವರ್ಷಿಗಳಲ್ಲಿ ನಾರದನು, ಗಂಧರ್ವರಲ್ಲಿ ಚಿತ್ರರಥನು, ಸಿದ್ಧರಲ್ಲಿ ಕಪಿಲ ಮುನಿಯು. ಮರಗಳಲ್ಲೆಲ್ಲ ನಾನು ಅರಳಿಯ ಮರವು ಮತ್ತು ದೇವರ್ಷಿಗಳಲ್ಲಿ ನಾರದನು. ದೇವತೆಗಳೇ ಆಗಿದ್ದು ಮಂತ್ರಗಳನ್ನು ಕಂಡುಹಿಡಿದಿದ್ದರಿಂದ ಋಷಿತ್ವವನ್ನು ಹೊಂದಿದವರಾದ್ದರಿಂದ ಅವರು ದೇವರ್ಷಿಗಳು. ಅವರಲ್ಲಿ ನಾನು ನಾರದನಾಗಿರುವೆನು. ಗಂಧರ್ವರುಗಳಲ್ಲಿ ಚಿತ್ರರಥನೆಂಬ ಗಂಧರ್ವನಾಗಿರುತ್ತೇನೆ. ಸಿದ್ಧರುಗಳಲ್ಲಿ ಎಂದರೆ ಧರ್ಮ, ಜ್ಞಾನ, ವೈರಾಗ್ಯ, ಐಶ್ವರ್ಯ ಇವುಗಳಲ್ಲಿ ಹೆಚ್ಚಿಗೆಯನ್ನು ಹುಟ್ಟಿದಂದಿನಿಂದಲೇ ಪಡೆದುಕೊಂಡಿರುವವರಲ್ಲಿ ಕಪಿಲನೆಂಬ ಮುನಿಯು.
ಉಚ್ಚೈಶ್ರವಸಮಶ್ವಾನಾಂ ವಿದ್ಧಿ ಮಾಮಮೃತೋದ್ಭವಂ ಐರಾವತಂ ಗಜೇಂದ್ರಾಣಾಂ ನರಾಣಾಂ ಚ ನರಾಧಿಪಂ.
ಕುದುರೆಗಳಲ್ಲಿ ಉಚ್ಚೈಶ್ರವಸ್ಸೆಂಬ ಅಮೃತೋದ್ಭವವಾದ ಕುದುರೆ ಎಂದು ನನ್ನನ್ನು ತಿಳಿ. ಗಜೇಂದ್ರರುಗಳಲ್ಲಿ ಐರಾವತವೆಂದು, ನರರಲ್ಲಿ ನರಾಧಿಪನೆಂದು ನನ್ನನ್ನು ತಿಳಿ.
ಕುದುರೆಗಳಲ್ಲಿ ಉಚ್ಚೈಶ್ರವಸ್ಸು. ಉಚ್ಚೈಶ್ರವಸ್ಸೆಂಬುದು ಅಶ್ವರಾಜನು ಅಮೃತೋದ್ಭವವಾದ, ಅಂದರೆ ಅಮೃತಕ್ಕಾಗಿ ಸಮುದ್ರವನ್ನು ಕಡೆದದ್ದರಿಂದ ಹುಟ್ಟಿದ ಆ ಕುದುರೆ, ವಿಶಿಷ್ಟವಾದ ಕುದುರೆಯೇ ನಾನು ಎಂದು ತಿಳಿ, ಅರಿತುಕೋ. ಐರಾವತವೆಂಬುದು ಇರಾವತಿಯ ಮಗನು. ಗಜೇಂದ್ರರಲ್ಲಿ ಎಂದರೆ ಶ್ರೇಷ್ಠವಾದ ಆನೆಗಳಲ್ಲಿ ಆ ಐರಾವತವು ನಾನು ಎಂದು ತಿಳಿ ಎಂದು ಇಲ್ಲಿಯೂ ಸೇರಿಕೊಳ್ಳುವ ಮಾತು. ಮತ್ತು ನರರಲ್ಲಿ ಎಂದರೆ ಮನುಷ್ಯರಲ್ಲಿ ನರಾಧಿಪನು ಎಂದರೆ ಅರಸನು ನಾನು ಎಂದು ತಿಳಿ, ಅರಿತುಕೋ.
ಆಯುಧಾನಾಂ ಅಹಂ ವಜ್ರಂ ಧೇನೂನಾಮಸ್ಮಿ ಕಾಮಧುಕ್ ಪ್ರಜನಶ್ಚಾಸ್ಮಿ ಕಂದರ್ಪಃ ಸರ್ಪಾಣಾಮಸ್ಮಿ ವಾಸುಕಿಃ.
ಆಯುಧಗಳಲ್ಲಿ ನಾನು ವಜ್ರವು, ಧೇನುಗಳಲ್ಲಿ ಕಾಮಧೇನುವಾಗಿರುವೆನು ಮತ್ತು ಪ್ರಜನನಾದ ಕಂದರ್ಪನಾಗಿರುವೆನು, ಸರ್ಪಗಳಲ್ಲಿ ವಾಸುಕಿಯಾಗಿರುವೆನು. ಆಯುಧಗಳಲ್ಲಿ ದಧೀಚಿಯ ಎಲುಬಿನಿಂದ ಉಂಟಾದ ವಜ್ರವು, ವಜ್ರಾಯುಧವು ನಾನು. ಧೇನುಗಳಲ್ಲಿ ಎಂದರೆ ಹಾಲು ಕರೆಯುವ ಹಸುಗಳಲ್ಲಿ ಕಾಮಧೇನು ಎಂದರೆ ವಸಿಷ್ಠನಿಗೆ ಸಕಲ ಕಾಮಗಳನ್ನು ಕರೆದಿರುವ ಕಾಮಧೇನು ಅಥವಾ ಎಲ್ಲರಿಗೂ ಸಮಾನವಾಗಿರುವ ಕಾಮಧೇನು ಎಂದಾದರೂ ಅರ್ಥವನ್ನು ಮಾಡಬಹುದು. ಪ್ರಜನನಾದ ಎಂದರೆ ಪ್ರಜೆಗಳನ್ನು ಉಂಟು ಮಾಡುವ ಕಂದರ್ಪನು ಅಂದರೆ ಕಾಮನಾಗಿರುವೆನು. ಸರ್ಪಗಳಲ್ಲಿ ಅಂದರೆ ಬಗೆ ಬಗೆಯ ಹಾವುಗಳಲ್ಲಿ ವಾಸುಕಿ ಎಂಬ ಸರ್ಪರಾಜನಾಗಿರುವೆನು.
ಅನಂತಶ್ಚಾಸ್ಮಿ ನಾಗಾನಾಂ ವರುಣೋ ಯಾದಸಾಮಹಂ ಪಿತॄಣಾಮರ್ಯಮಾ ಚಾಸ್ಮಿ ಯಮಃ ಸಂಯಮತಾಮಹಂ.
ಮತ್ತು ನಾಗಗಳಲ್ಲಿ ಅನಂತನಾಗಿರುವೆನು, ಯಾದಸ್ಸುಗಳಿಗೆ ವರುಣನು ನಾನು, ಪಿತೃಗಳಲ್ಲಿ ಅರ್ಯಮನಾಗಿರುವೆನು ಮತ್ತು ಸಂಯಮನ ಮಾಡುವವರಲ್ಲಿ ಯಮನು ನಾನು. ನಾಗರುಗಳಲ್ಲಿ ಅಂದರೆ ಬಗೆ ಬಗೆಯ ನಾಗರುಗಳಲ್ಲಿ ನಾನು ಅನಂತನಾಗಿರುವೆನು, ನಾಗರಾಜನಾಗಿರುವೆನು. ಜಲಚರಗಳಿಗೆ ನಾನು ಜಲದೇವತೆಗಳ ಅರಸನಾದ ವರುಣನು. ಪಿತೃಗಳಲ್ಲಿ ಅರ್ಯಮನೆಂಬ ಪಿತೃರಾಜನಾಗಿರುವೆನು. ಸಂಯಮ ಮಾಡುವವರಲ್ಲಿ, ದಂಡನೆಯನ್ನು ಮಾಡುವವರಲ್ಲಿ ಯಮನು ನಾನು.
ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ ಕಾಲಃ ಕಲಯತಾಮಹಂ ಮೃಗಾಣಾಂಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣಾಂ.
ದೈತ್ಯರಲ್ಲಿ ಪ್ರಹ್ಲಾದನು, ಎಣಿಸುವವರಲ್ಲಿ ಕಾಲನು ನಾನು, ಮೃಗಗಳಲ್ಲಿ ಮೃಗೇಂದ್ರನು ನಾನು ಮತ್ತು ಪಕ್ಷಿಗಳಲ್ಲಿ ವೈನತೇಯನು.
ದೈತ್ಯರಲ್ಲಿ ಎಂದರೆ ದಿತಿಯ ವಂಶದಲ್ಲಿ ಹುಟ್ಟಿದವರಲ್ಲಿ ಪ್ರಹ್ಲಾದನೆಂಬುವನಾಗಿರುವೆನು. ಕಲಯತಾಂ ಅಂದರೆ ಎಣಿಸುವವರಲ್ಲಿ, ಕಲನ ಎಂದರೆ ಲೆಕ್ಕವು, ಅದನ್ನು ಮಾಡುವವರಲ್ಲಿ ನಾನು ಕಾಲವು. ಮತ್ತು ಮೃಗಗಳಲ್ಲಿ ನಾನು ಮೃಗೇಂದ್ರನು ಎಂದರೆ ಸಿಂಹವು ಅಥವಾ ಹುಲಿಯು. ಮತ್ತು ಪಕ್ಷಿಗಳಲ್ಲಿ ಅಂದರೆ ರೆಕ್ಕೆಯುಳ್ಳ ಪ್ರಾಣಿಗಳಲ್ಲಿ ವೈನತೇಯನು ಅಂದರೆ ವಿನತೆಯ ಮಗನಾದ ಗರುತ್ಮಂತನು, ಗರುಡನು.
ಪವನಃ ಪವತಾಮಸ್ಮಿ ರಾಮಃ ಶಸ್ತ್ರಭೃತಾಮಹಂ. ಝಷಾಣಾಂ ಮಕರಶ್ಚಾಸ್ಮಿ ಸ್ರೋತಸಾಮಸ್ಮಿ ಜಾಹ್ನವೀ.
ಪಾವನ ಮಾಡುವವರಲ್ಲಿ ಪವನನಾಗಿರುವೆನು, ಶಸ್ತ್ರಧಾರಿಗಳಲ್ಲಿ ರಾಮನು ನಾನು, ಝಷಗಳಲ್ಲಿ ಮಕರವೂ ಆಗಿರುವೆನು, ಸ್ರೋತಸ್ಸುಗಳಲ್ಲಿ ಜಾಹ್ನವಿಯಾಗಿರುವೆನು. ಪಾವನ ಮಾಡುವವರಲ್ಲಿ ಅಂದರೆ ಶುದ್ಧಿಗೊಳಿಸುವವರಲ್ಲಿ ಪವನನು ಎಂದರೆ ವಾಯುವಾಗಿರುತ್ತೇನೆ. ಶಸ್ತ್ರಧಾರಿಗಳಲ್ಲಿ ರಾಮನು ನಾನು ಅಂದರೆ ಶಸ್ತ್ರವನ್ನು ಧರಿಸಿ ಯುದ್ಧ ಮಾಡುವವರಲ್ಲಿ ದಶರಥ ಪುತ್ರನಾದ ರಾಮನು ನಾನು. ಝಷಗಳಲ್ಲಿ ಎಂದರೆ ಮೀನು ಮುಂತಾದವುಗಳಲ್ಲಿ ಮಕರವೆಂಬ ಜಾತಿಗೆ ಸೇರಿದ ಪ್ರಾಣಿಯು ನಾನು. ಸ್ರೋತಸ್ಸುಗಳಲ್ಲಿ ಅಂದರೆ ಹರಿಯುವ ನದಿಗಳಲ್ಲಿ ಜಾಹ್ನವಿಯು ಎಂದರೆ ಗಂಗೆಯು ನಾನು.
ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ. ಅಧ್ಯಾತ್ಮವಿದ್ಯಾ ವಿದ್ಯಾನಾಂ ವಾದಃ ಪ್ರವದತಾಮಹಂ.
ಅರ್ಜುನನೇ, ಸರ್ಗಗಳಿಗೆ ಆದಿ ಅಂತ ಮಧ್ಯವೂ ನಾನು, ವಿದ್ಯೆಗಳಲ್ಲಿ ಅಧ್ಯಾತ್ಮ ವಿದ್ಯೆಯೂ ನಾನು, ವಾದ ಮಾಡುವವರ ವಾದವೂ ನಾನು. ಸರ್ಗಗಳಿಗೆ ಎಂದರೆ ಸೃಷ್ಟಿಗಳಿಗೆ, ಎಲೈ ಅರ್ಜುನನೇ, ಈ ಸೃಷ್ಟಿಗಳಿಗೆ ಆದಿಯೂ ಅಂತವೂ ಮಧ್ಯವೂ ನಾನೇ, ಅಂದರೆ ಅವುಗಳ ಹುಟ್ಟು ಇರವು ಹೊಂದು ಇವುಗಳೂ ನಾನೇ. ಈ ಅಧ್ಯಾಯದ ಮೊದಲಿನಲ್ಲಿ ಜೀವರು ವಾಸ ಮಾಡುವ ಭೂತ ಶರೀರಗಳಿಗೆ ಮಾತ್ರ ಆದಿಯೋ ಅಂತವೋ ಮುಂತಾದದ್ದು ನಾನೇ ಎಂದು ಹೇಳಿತ್ತು. ಆದರೆ ಇಲ್ಲಿಯಾದರೋ ಎಂದರೆ ಇಡೀ ಸೃಷ್ಟಿಗೆ ಆದಿಯೋ ಅಂತವೂ ಎಂದು ಹೇಳಿದೆ ಎಂಬುದು ಇಲ್ಲಿಯ ವಿಶೇಷವು. ವಿದ್ಯೆಗಳಲ್ಲಿ ಮೋಕ್ಷವೆಂಬ ಪ್ರಯೋಜನವುಳ್ಳದ್ದಾದ್ದರಿಂದ ಪ್ರಧಾನವಾದ ಅಧ್ಯಾತ್ಮ ವಿದ್ಯೆಯಾಗಿರುವೆನು. ವಾದ ಮಾಡುವವರಿಗೆ ಅಂದರೆ ವಿಷಯವನ್ನು ನಿರ್ಣಯ ಮಾಡುವುದಕ್ಕೆ ಕಾರಣವಾಗಿರುವ ವಾದವು ಮುಖ್ಯವೆನಿಸುವುದು. ಆದ್ದರಿಂದ ಅದು ನಾನು ಆಗಿರುವೆನು. ಅಂದರೆ ಇಲ್ಲಿ ವಾದ ಮಾಡುವವರಿಗೆ ಎಂಬ ಮಾತಿನಿಂದ ವಾದಿಗಳ ಮೂಲಕ ಚರ್ಚೆಯ ಭೇದಗಳಾದ ವಾದ, ಜಲ್ಪ, ವಿತಂಡ ಎಂಬ ಮೂರು ಬಗೆಗಳನ್ನೇ ತೆಗೆದುಕೊಂಡಿರುತ್ತದೆ ಎಂದು ತಿಳಿಯಬೇಕು.
ಅಕ್ಷರಾಣಾಮಕಾರೋಸ್ಮಿ ದ್ವಂದ್ವಃ ಸಾಮಾಸಿಕಸ್ಯ ಚ. ಅಹಮೇವಾಕ್ಷಯಃ ಕಾಲಃ ಧಾತಾಹಂ ವಿಶ್ವತೋ ಮುಖಃ.
ಅಕ್ಷರಗಳಲ್ಲಿ ಅಕಾರವಾಗಿರುವೆನು ಮತ್ತು ಸಾಮಾಸಿಕಕ್ಕೆ ದ್ವಂದ್ವವು, ನಾನೇ ಅಕ್ಷಯವಾದ ಕಾಲವು, ವಿಶ್ವತೋಮುಖನಾದ ಧಾತನು ನಾನು. ಅಕ್ಷರಗಳಲ್ಲಿ ಅಂದರೆ ವರ್ಣಗಳಲ್ಲಿ ಅಕಾರವೆಂಬ ವರ್ಣವಾಗಿರುತ್ತೇನೆ. ಸಾಮಾಸಿಕಕ್ಕೆ ಅಂದರೆ ಸಮಾಸಗಳ ಗುಂಪಿಗೆ ನಾನು ದ್ವಂದ್ವವೆಂಬ ಸಮಾಸವಾಗಿರುವೆನು. ಮತ್ತು ನಾನು ಅಕ್ಷಯವಾದ ಎಂದರೆ ಸವೆಯದ ಕಾಲವು, ಕ್ಷಣ ಮುಂತಾದ ಹೆಸರುಳ್ಳ ಪ್ರಸಿದ್ಧವಾದ ಕಾಲವು ಅಥವಾ ಕಾಲಕ್ಕೂ ಕಾಲನಾದ ಪರಮೇಶ್ವರನಾಗಿರುವೆನು. ವಿಶ್ವತೋಮುಖನಾದ ಎಂದರೆ ಎಲ್ಲೆಲ್ಲಿಯೂ ಮುಖವುಳ್ಳ ಧಾತನು, ಜಗತ್ತಿಗೆಲ್ಲ ಕರ್ಮ ಫಲವನ್ನು ಗೊತ್ತು ಮಾಡುವವನು ನಾನು.
ಮೃತ್ಯುಃ ಸರ್ವಹರಶ್ಚಾಹಂ ಉದ್ಭವಶ್ಚ ಭವಿಷ್ಯತಾಂ ಕೀರ್ತಿಶ್ರೀರ್ವಾಕ್ಷನಾರೀಣಾಂ ಸ್ಮೃತಿರ್ಮೇಧಾ ಧೃತಿಃ ಕ್ಷಮಾ.
ಸರ್ವಹರನಾದ ಮೃತ್ಯುವು ನಾನು ಮತ್ತು ಮುಂದೆ ಆಗತಕ್ಕವರಿಗೆ ಉದ್ಭವವು ನಾನು. ನಾರಿಯರಲ್ಲಿ ಕೀರ್ತಿ, ಶ್ರೀ, ವಾಕ್ಕು, ಸ್ಮೃತಿ, ಮೇಧೆ, ಧೃತಿ, ಕ್ಷಮೆ. ಮೃತ್ಯು ಎರಡು ಬಗೆ. ಧನವೇ ಮುಂತಾದದ್ದನ್ನು ಅಪಹರಿಸುವುದು ಒಂದು, ಪ್ರಾಣವನ್ನೇ ಅಪಹರಿಸುವುದು ಇನ್ನೊಂದು. ಇವುಗಳಲ್ಲಿ ಯಾವುದು ಪ್ರಾಣವನ್ನೇ ಅಪಹರಿಸುವುದೋ ಅದಕ್ಕೆ ಸರ್ವಹರ ಮೃತ್ಯು ಎಂದು ಹೆಸರು. ಅದು ನಾನು ಎಂದರ್ಥ. ಅಥವಾ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ನಾಶಗೊಳಿಸುವುದರಿಂದ ಪರಮೇಶ್ವರನು ಸರ್ವಹರ ಅಂದರೆ ಮೃತ್ಯು, ಅವನು ನಾನು. ಇನ್ನು ಉದ್ಭವವು ಎಂದರೆ ಹೆಚ್ಚಿಗೆ, ಏಳಿಗೆ ಮತ್ತು ಅದನ್ನು ಪಡೆದುಕೊಳ್ಳುವ ಸಾಧನವು ನಾನು. ಯಾರಿಗೆ ಎಂದರೆ ಮುಂದೆ ಆಗತಕ್ಕವರಿಗೆ, ಮುಂದೆ ಮಂಗಲವು ಆಗಬೇಕಾಗಿರುವವರಿಗೆ, ಹೆಚ್ಚಿಗೆಯನ್ನು ಪಡೆಯುವ ಯೋಗ್ಯತೆ ಇರುವವರಿಗೆ ಆಗುವ ಉತ್ಕರ್ಷವು ನಾನು ಎಂದರ್ಥ. ಹಾಗೆ ನಾರಿಯರಲ್ಲಿ ಅಂದರೆ ಸ್ತ್ರೀಯರಲ್ಲಿ ಕೀರ್ತಿ, ಶ್ರೀ, ವಾಕ್ಕು, ಸ್ಮೃತಿ, ಮೇಧೆ, ಧೃತಿ, ಕ್ಷಮೆ ಎಂಬಿ ಉತ್ತಮರಾಗಿರುವೆನು ನಾನು. ಇವರ ಬರಿಯ ನೆರಳಿನ ಸಂಬಂಧವಿದ್ದರೆ ಸಾಕು, ಅಷ್ಟರಿಂದಲೇ ಮನುಷ್ಯನು ತಾನು ಕೃತಾರ್ಥನೆಂದುಕೊಳ್ಳುವನು. ಆದ್ದರಿಂದ ಆ ಎಲ್ಲ ರೂಪವೂ ತನ್ನದೇ ಎಂದು ಶ್ರೀಹರಿಯು ಹೇಳುತ್ತಿರುವನು.
ಬೃಹತ್ಸಾಮ ತಥಾ ಸಾಮ್ನಾಂ ಗಾಯತ್ರೀ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ.
ಹಾಗೂ ಸಾಮಗಳಲ್ಲಿ ಬೃಹತ್ ಸಾಮವು, ಛಂದಸ್ಸುಗಳಲ್ಲಿ ಗಾಯತ್ರಿ ನಾನು, ಮಾಸಗಳಲ್ಲಿ ಮಾರ್ಗಶೀರ್ಷವು ನಾನು, ಋತುಗಳಲ್ಲಿ ಕುಸುಮಾಕರವು.
ಮತ್ತು ಸಾಮಗಳಲ್ಲೆಲ್ಲ ಮುಖ್ಯವಾದಂತಹ ಬೃಹತ್ ಸಾಮವಾಗಿರುವೆನು. ಛಂದಸ್ಸುಗಳಲ್ಲಿ ನಾನು ಗಾಯತ್ರಿಯು, ಗಾಯತ್ರಿಯೇ ಮುಂತಾದ ಛಂದಸ್ಸುಗಳಿಂದ ಕೂಡಿದ ರುಕ್ಕುಗಳಲ್ಲಿ ನಾನು ಗಾಯತ್ರಿ ಎಂಬ ರುಕ್ಕಾಗಿರುವೆನು ಎಂದರ್ಥ. ಅಂತೆಯೇ ಮಾಸಗಳಲ್ಲಿ ನಾನು ಮಾರ್ಗಶೀರ್ಷವು, ಋತುಗಳಲ್ಲಿ ಕುಸುಮಾಕರವು ಎಂದರೆ ವಸಂತವು.
ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ.
ಛಲವನ್ನು ಮಾಡುವವರಲ್ಲಿ ದ್ಯೂತವಾಗಿರುವೆನು, ತೇಜಸ್ವಿಗಳ ತೇಜಸ್ಸು ನಾನು, ಜಯವಾಗಿರುವೆನು, ವ್ಯವಸಾಯವಾಗಿರುವೆನು, ಸತ್ವವಂತರ ಸತ್ವವು ನಾನು. ಛಲಯತಾಂ ಅಂದರೆ ಛಲವನ್ನು ಮಾಡುವವರಿಗೆ, ಮೋಸ ಮಾಡುವವರಿಗೆ ಪಗಡೆಯಾಟವೇ ಮುಂತಾದ ರೂಪದ ಜೂಜಾಗಿರುವೆನು ನಾನು. ತೇಜಸ್ವಿಗಳಲ್ಲಿ ಇರುವಂತಹ ತೇಜಸ್ಸು ನಾನು, ಗೆಲ್ಲುವವರಿಗೆ ಜಯವಾಗಿರುವೆನು, ನಿಶ್ಚಯವಂತರಿಗೆ ವ್ಯವಸಾಯ ಅಂದರೆ ಅವರ ನಿಶ್ಚಯವಾಗಿರುವೆನು, ಸತ್ವವಂತರ ಅಂದರೆ ಸಾತ್ವಿಕರ ಸತ್ವವು ನಾನು.
ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಮಪ್ಯಹಂ ವ್ಯಾಸಃ ಕವೀನಾಮುಶನಾ ಕವಿಃ.
ವೃಷ್ಣಿಗಳಲ್ಲಿ ವಾಸುದೇವನಾಗಿರುವೆನು, ಪಾಂಡವರಲ್ಲಿ ಧನಂಜಯನು, ಮುನಿಗಳಲ್ಲಿ ವ್ಯಾಸನಾಗಿರುವೆನು, ಕವಿಗಳಲ್ಲಿ ಉಶನನೆಂಬ ಕವಿಯು. ವೃಷ್ಣಿಗಳಲ್ಲಿ ಎಂದರೆ ಯಾದವರಲ್ಲಿ ನಾನು ವಾಸುದೇವನಾಗಿರುವೆನು. ಹೀಗೋ ಈ ನಿನ್ನ ಸ್ನೇಹಿತನಾದ ನಾನೇ ಪಾಂಡವರಲ್ಲಿ ಧನಂಜಯನು ಅಂದರೆ ನೀನೇ. ಮುನಿಗಳಲ್ಲಿ ಅಂದರೆ ಮನನಶೀಲರಾದವರಲ್ಲಿ, ಸರ್ವ ಪದಾರ್ಥಗಳನ್ನು ಅರಿತವರಲ್ಲಿ ನಾನು ವ್ಯಾಸನು. ಕವಿಗಳಲ್ಲಿ ಎಂದರೆ ದೂರದರ್ಶಿಗಳಲ್ಲಿ ನಾನು ಉಶನನೆಂಬ ಕವಿಯಾಗಿರುವೆನು.
ದಂಡೋ ದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷತಾಂ ಮೌನಂಚೈವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ.
ದಮನ ಮಾಡುವವರಲ್ಲಿ ದಂಡವಾಗಿರುವೆನು, ಜಿಗೀಷುಗಳಲ್ಲಿ ನೀತಿಯಾಗಿರುವೆನು, ಗುಹ್ಯಗಳಲ್ಲಿ ಮೌನವಾಗಿರುವೆನು, ಜ್ಞಾನವುಳ್ಳವರ ಜ್ಞಾನವು ನಾನು. ದಮನ ಮಾಡುವವರಲ್ಲಿ ಎಂದರೆ ದಂಡಿಸುವವರಲ್ಲಿ ದಾಂತರಲ್ಲದವರನ್ನು ಪಳಗಿಸುವುದಕ್ಕೆ ಕಾರಣವಾಗಿರುವ ದಂಡವಾಗಿರುವೆನು. ಜಿಗೀಷುಗಳಲ್ಲಿ ಅಂದರೆ ಗೆಲ್ಲಬೇಕೆಂಬುವವರಲ್ಲಿ ನಾನು ರಾಜನೀತಿಯಾಗಿರುವೆನು. ಗುಹ್ಯಗಳಲ್ಲಿ ಎಂದರೆ ಗುಟ್ಟುಗಳಲ್ಲಿ ನಾನು ಮೌನವಾಗಿರುವೆನು. ಜ್ಞಾನವಂತರಲ್ಲಿ ನಾನು ಜ್ಞಾನವು.
ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹಮರ್ಜುನ ನ ತದಸ್ತಿ ವಿನಾ ಯತ್ ಸ್ಯಾತ್ ಮಯಾ ಭೂತಂಚರಾಚರಂ.
ಮತ್ತು ಎಲೈ ಅರ್ಜುನನೇ, ಸರ್ವಭೂತಗಳಿಗೂ ಯಾವುದು ಬೀಜವೋ ಅದು ನಾನು. ನಾನಿಲ್ಲದೆ ಇರಬಹುದಾದ ಯಾವ ಚರಾಚರ ಭೂತವೂ ಇರುವುದಿಲ್ಲ. ಮತ್ತು ಎಲೈ ಅರ್ಜುನನೇ, ಎಲ್ಲಾ ಭೂತಗಳಿಗೂ ನಾನು ಬೀಜವು. ಯಾವುದು ಹುಟ್ಟುವುದಕ್ಕೆ ಕಾರಣವೋ ಅದೇ ನಾನು. ಈಗ ಈ ಪ್ರಕರಣವನ್ನು ಉಪಸಂಹಾರ ಮಾಡಬೇಕೆಂದು ವಿಭೂತಿಗಳ ವಿಷಯವನ್ನು ಸಂಗ್ರಹವಾಗಿ ಹೇಳುತ್ತಾನೆ. ನಾನು ಇಲ್ಲದೇ ಇರಬಹುದೆಂಬ ಯಾವ ಚರಾಚರ ಭೂತವೂ ಇರುವುದಿಲ್ಲ. ಸ್ಥಾವರವಾಗಲಿ ಜಂಗಮವಾಗಲಿ ಯಾವುದೊಂದು ನಾನಿಲ್ಲದೆ ಇಲ್ಲ. ಏಕೆಂದರೆ ನನ್ನನ್ನು ಬಿಟ್ಟರೆ, ಅಂದರೆ ನಾನು ಇಲ್ಲದಿದ್ದರೆ ಅದಕ್ಕೆ ಆತ್ಮನೇ ಇಲ್ಲವಾಗಿ ಶೂನ್ಯವಾಗಿ ಬಿಡುವುದು. ಆದ್ದರಿಂದ ನಾನು ಎಲ್ಲಕ್ಕೂ ಆತ್ಮನೇ ಎಂದು ಅರ್ಥ. ಇನ್ನು ಭಗವದ್ ವಿಭೂತಿಯನ್ನು ಗುರುತಿಸುವುದಕ್ಕೆ ಭಗವಂತನು ಕೆಲವೊಂದಷ್ಟು ಸೂಚನೆಗಳನ್ನು ಕೊಡುತ್ತಿರುವನು.
ನಾಂತೋಸ್ತಿ ಮಮ ದಿವ್ಯಾನಾಂ ವಿಭೂತೀನಾಂ ಪರಂತಪ ಏಷ ತೂದ್ದೇಶತಃ ಪ್ರೋಕ್ತಃ ವಿಭೂತೇರ್ವಿಸ್ತರೋ ಮಯಾ.
ಎಲೈ ಪರಂತಪನೆ, ನನ್ನ ದಿವ್ಯ ವಿಭೂತಿಗಳಿಗೆ ಅಂತವಿಲ್ಲ. ಆದರೆ ಈ ವಿಭೂತಿಯ ವಿಸ್ತಾರವನ್ನು ನಾನು ಉದ್ದೇಶದಿಂದ ಹೇಳಿದ್ದಾಗಿದೆ. ಎಲೈ ಪರಂತಪನೆ, ನನ್ನ ದಿವ್ಯವಾದ ವಿಭೂತಿಗಳಿಗೆ ಅಂದರೆ ವಿಸ್ತಾರಗಳಿಗೆ ಕೊನೆಯೇ ಇರುವುದಿಲ್ಲ. ಸರ್ವಾತ್ಮನಾಗಿರುವ ಈಶ್ವರನ ದಿವ್ಯವಾದ ವಿಭೂತಿಗಳು ಇಷ್ಟೇ ಎಂದು ಹೇಳುವುದಕ್ಕಾಗಲಿ ತಿಳಿಯುವುದಕ್ಕಾಗಲಿ ಯಾರಿಂದಲೂ ಆಗುವುದೇ ಇಲ್ಲ. ಆದರೆ ಈ ವಿಭೂತಿಯ ವಿಸ್ತಾರವನ್ನು ಉದ್ದೇಶದಿಂದ, ಅಂದರೆ ಅದರ ಒಂದು ಭಾಗವನ್ನು ತಿಳಿಸಬೇಕೆಂದು ನಾನು ನಿನಗೆ ಹೇಳಿರುತ್ತೇನೆ.
ಯದ್ಯದ್ವಿಭೂತಿಮತ್ಸ್ತತ್ವಂ ಶ್ರೀಮದೂರ್ಜಿತಮೇವ ವಾಂ ತತ್ತದೇವಾವಗಚ್ಛತ್ವಂ ಮಮ ತೇಜೋಮ್ಯಸಂಭವಂ.
ಯಾವ ಯಾವ ಸತ್ವವು ವಿಭೂತಿಯುಳ್ಳದ್ದೋ, ಶ್ರೀಯುಕ್ತವೋ ಅಥವಾ ಊರ್ಜಿತವಾಗಿರುವುದೋ ಅದದನ್ನೇ ನೀನು ನನ್ನ ತೇಜೋಂಶ ಸಂಭವವಾಗಿರುವುದೆಂದು ಅರಿತುಕೋ. ಲೋಕದಲ್ಲಿ ಯಾವ ಯಾವ ಸತ್ವವು ಎಂದರೆ ವಸ್ತು ವಿಭೂತಿಯುಳ್ಳದ್ದೋ, ವಿಭೂತಿಯಿಂದ ಕೂಡಿರುವುದೋ, ಶ್ರೀಯುಕ್ತವೋ, ಶ್ರೀ ಎಂದರೆ ಲಕ್ಷ್ಮಿಯ ಸಂಪತ್ತು, ಅದರಿಂದೊಡಗೂಡಿರುವುದೋ, ಅಥವಾ ಊರ್ಜಿತವಾಗಿರುವುದೋ ಎಂದರೆ ಉತ್ಸಾಹ ಶಕ್ತಿಯೆಂದೊಡಗೂಡಿರುವುದೋ ಅದದನ್ನೇ ಈಶ್ವರನಾದ ನನ್ನ ತೇಜೋಂಶ ಸಂಭವವೆಂದು, ಅಂದರೆ ತೇಜಸ್ಸಿನ ಅಂಶವೆಂದರೆ ಒಂದು ಭಾಗವು, ಅದು ಯಾವುದಕ್ಕೆ ಉತ್ಪತ್ತಿ ಕಾರಣವಾಗಿರುವುದೋ ಅದು ತೇಜೋಂಶ ಸಂಭವವು, ಅಂಥದ್ದೆಂದು ಅರಿತುಕೋ, ನಿಶ್ಚಯಿಸಿ ತಿಳಿದುಕೋ ಎಂದು ಅರ್ಥ. ಭಗವಂತನು ತನ್ನ ವಿಭೂತಿಗಳ ವಿಚಾರವನ್ನು ಉಪಸಂಹಾರ ಮಾಡುತ್ತಾ ಅಂತಿಮವಾಗಿ ಅರ್ಜುನನಿಗೆ ಹೇಳುತ್ತಿದ್ದಾನೆ,
ಅಥವಾ ಬಹುನೈತೇನ ಕಿಂ ಜ್ಞಾತೇನ ತವಾರ್ಜುನ ವಿಷ್ಟಭ್ಯಾಹಮಿದಂ ಕೃತ್ಸ್ನಂ ಏಕಾಂಶೇನ ಸ್ಥಿತೋ ಜಗತ್.
ಅಥವಾ ಅರ್ಜುನನೇ, ಇಷ್ಟೊಂದು ಬಹಳವಾಗಿ ತಿಳಿದುಕೊಂಡು ನಿನಗೆ ಏನು ಆಗಬೇಕು? ನಾನು ಈ ಜಗತ್ತೆಲ್ಲವನ್ನು ನನ್ನ ಒಂದಂಶದಿಂದ ಹಿಡಿದಿಟ್ಟುಕೊಂಡು ಇರುವೆನು. ಅಥವಾ ಇಷ್ಟೊಂದು ಬಹಳವಾಗಿ ಇದೇ ಮುಂತಾದದ್ದನ್ನು ತಿಳಿದುಕೊಂಡರೆ ಇನ್ನೂ ಉಳಿದೇ ಇರುವುದರಿಂದ ಎಲೈ ಅರ್ಜುನನೇ, ಇದರಿಂದ ನಿನಗೆ ಏನು ಪ್ರಯೋಜನವಾದೀತು? ಸ್ವಲ್ಪವೂ ಉಳಿಯದಂತೆ ಈ ಮುಂದೆ ಹೇಳುವ ವಿಷಯವನ್ನು ನೀನು ಕೇಳು. ಈ ಇಡೀ ಜಗತ್ತನ್ನು ಏಕಾಂಶದಿಂದ, ಅಂದರೆ ಒಂದು ಭಾಗದಿಂದ, ಸರ್ವಭೂತಗಳ ಸ್ವರೂಪವಾಗಿರುವ ಒಂದೇ ಪಾದದಿಂದ ಎಂದರ್ಥ, ಒಂದು ಅಂಶದಿಂದ ಹಿಡಿದಿಟ್ಟುಕೊಂಡು, ವಿಷ್ಟಭ್ಯ ಎಂದರೆ ವಿಶೇಷವಾಗಿ ಗಟ್ಟಿಯಾಗಿ ಹಿಡಿದುಕೊಂಡು ನಾನು ಇರುತ್ತಿರುವೆನು. ಆದ್ದರಿಂದಲೇ ಮಂತ್ರವರ್ಣವು ಎಲ್ಲಾ ಭೂತಗಳು ಈತನ ಒಂದು ಪಾದವು ಎಂದು ಶ್ರುತಿಗಳು ಹೇಳುತ್ತಿವೆ. ಈ 10ನೇ ಅಧ್ಯಾಯದ ಸಾರ. ಮೊದಲ 11 ಶ್ಲೋಕಗಳಲ್ಲಿ ಭಗವಂತನು ಹೇಳಿದ್ದೇನೆಂದರೆ, ಅರ್ಜುನನೇ, ನಿನಗೆ ಒಳ್ಳೆಯದಾಗಲೆಂದು ಮತ್ತೊಮ್ಮೆ ಹೇಳುವೆನು ಕೇಳು. ನನ್ನ ಆದಿಯನ್ನು ದೇವತೆಗಳಾಗಲಿ ಮಹರ್ಷಿಗಳಾಗಲಿ ಅರಿಯರು, ಏಕೆಂದರೆ ನಾನೇ ಅವರಿಬ್ಬರಿಗೂ ಆದಿಯು. ನಾನು ಜನ್ಮರಹಿತನೆಂದು ಅನಾದಿಯೆಂದು ಪ್ರಪಂಚದ ಎಲ್ಲಾ ಪ್ರಾಣಿಗಳಿಗೂ ಬುದ್ಧಿಯೇ ಮುಂತಾದ ಭಾವಗಳನ್ನು ಅನುಗ್ರಹಿಸುವವನೆಂದು ಸೃಷ್ಟಿಕರ್ತರಾದ ಮಹರ್ಷಿಗಳು ಮನುಗಳು ನನ್ನ ಸಂಕಲ್ಪ ಮಾತ್ರದಿಂದ ಉಂಟಾಗಿರುವರೆಂದು ತಿಳಿದವರು ಪಾಪರಹಿತರಾಗಿ ಸ್ಥಿರವಾದ ಭಕ್ತಿ ಯೋಗವನ್ನು ಪಡೆಯುತ್ತಾರೆ. ಆ ಯೋಗದ ಫಲವಾಗಿ ಅಜ್ಞಾನದಿಂದ ಉಂಟಾಗಿರುವ ಮೋಹವನ್ನೆಲ್ಲ ತೊಲಗಿಸುವ ಜ್ಞಾನದ ಬೆಳಕನ್ನು ನಾನು ಅವರ ಹೃದಯದಲ್ಲಿ ಇದ್ದುಕೊಂಡು ಅನುಗ್ರಹಿಸುವೆನು. ಮುಂದೆ ಶ್ಲೋಕ 12ರಿಂದ 38ರವರೆಗೆ ಅರ್ಜುನನು ಭಗವಂತನ ವಿಭೂತಿಯನ್ನು, ಯೋಗವನ್ನು ವಿವರವಾಗಿ ತಿಳಿಯಬೇಕೆಂಬ ಕುತೂಹಲವನ್ನು ತೋರಿಸಲು ಆಗ ಭಗವಂತನು ಹೇಳುತ್ತಾನೆ, ಅಯ್ಯ, ನನ್ನ ವಿಭೂತಿಗಳಿಗೆ ಇಷ್ಟೆಂಬ ಲೆಕ್ಕವಿಲ್ಲ. ಆದ್ದರಿಂದ ಮುಖ್ಯವಾದವರ ಮಟ್ಟಿಗೆ ತಿಳಿಸುವೆನು. ಎಲ್ಲರ ಹೃದಯದಲ್ಲಿರುವ ನಾನು ಅವರ ಆತ್ಮನೇ, ಎಲ್ಲಕ್ಕೂ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನು. ವಿಷ್ಣುವೆಂಬ ಆದಿತ್ಯನು, ಸೂರ್ಯನು, ಮರೀಚಿಯು, ಚಂದ್ರನು, ಸಾಮವೇದ, ಇಂದ್ರ, ಮನಸ್ಸು, ಚೇತನಾವೃತ್ತಿ, ಶಂಕರ, ಕುಬೇರ, ಪಾವಕ ವಸು, ಮೇರು ಪರ್ವತ, ಬೃಹಸ್ಪತಿ, ಸ್ಕಂದ, ಸಾಗರ, ಭೃಗುಮಹರ್ಷಿ, ಓಂಕಾರ, ಜಪಯಜ್ಞ, ಹಿಮಾಲಯ, ಅಶ್ವತ್ಥವೃಕ್ಷ, ನಾರದ, ಚಿತ್ರರಥ, ಕಪಿಲಮುನಿ, ಉಚ್ಚೈಶ್ರವಸ್ಸು, ಐರಾವತ, ಅರಸನು, ವಜ್ರಾಯುಧ, ಕಾಮಧೇನು, ಮನ್ಮಥ, ವಾಸುಕಿ, ಅನಂತ, ವರುಣ, ಅರ್ಯಮ, ಯಮ, ಪ್ರಹ್ಲಾದ, ಕಾಲ, ಮೃಗೇಂದ್ರ, ವೈನತೇಯ, ವಾಯು, ದಶರಥರಾಮ, ಮಕರ, ಜಾಹ್ನವಿ ನದಿ ಇವುಗಳೆಲ್ಲವೂ ನಾನೆಂದು ಚಿಂತಿಸು. ಸೃಷ್ಟಿಗಳಿಗೆಲ್ಲ ಆದಿ, ಮಧ್ಯ, ಅಂತ ಮೂರೂ ನಾನೇ. ಅಧ್ಯಾತ್ಮವಿದ್ಯೆ, ವಾದ, ಅಕಾರ, ದ್ವಂದ್ವ, ಕಾಲ, ಧಾತನು, ಮೃತ್ಯು, ಕಲ್ಯಾಣಕಾರಣ, ಕೀರ್ತಿ ಮೊದಲಾದ ದೇವತಾ ಸ್ತ್ರೀಯರು, ಬೃಹತ್ಸಾಮ, ಗಾಯತ್ರಿ ಮಂತ್ರ, ಮಾರ್ಗಶೀರ್ಷಮಾಸ, ವಸಂತ ಋತು, ಜೂಜಿನ ಆಟ, ತೇಜಸ್ಸು, ಜಯ, ನಿಶ್ಚಯ, ಸತ್ವ, ವಾಸುದೇವ, ಅರ್ಜುನ, ವ್ಯಾಸ, ಶುಕ್ರಾಚಾರ್ಯ, ದಂಡ, ರಾಜನೀತಿ, ಮೌನ, ಜ್ಞಾನ ಸರ್ವಭೂತಗಳಿಗೂ ಕಾರಣ. ಇವೆಲ್ಲವೂ ನಾನೇ ಎಂದರೆ ಇವೆಲ್ಲವೂ ನನ್ನ ವಿಭೂತಿಯೇ. ಶ್ಲೋಕ 39ರಿಂದ 42ರವರೆಗೆ ಈ ವಿಚಾರಗಳನ್ನು ಉಪಸಂಹಾರ ಮಾಡುತ್ತಾ, ನನ್ನನ್ನು ಬಿಟ್ಟು ಯಾವುದೊಂದೂ ಇರಲಾರದು, ನನ್ನ ವಿಭೂತಿಗಳಿಗೆ ಕೊನೆಯೆಂಬುದೇ ಇಲ್ಲವಾದ್ದರಿಂದ ಸ್ವಲ್ಪ ಮಟ್ಟಿಗೆ ಹೇಳಿರುತ್ತೇನೆ. ಲೋಕದಲ್ಲಿ ಯಾವ ಯಾವುದು ವಿಭೂತಿ, ಶ್ರೀ, ಉತ್ಸಾಹ ಇವುಗಳಿಂದ ಕೂಡಿರುವುದು ಅದದೆಲ್ಲ ನನ್ನ ತೇಜಸ್ಸಿನ ಒಂದಂಶದಿಂದ ಹುಟ್ಟಿರುವುದೆಂದು ಭಾವಿಸು. ಅಥವಾ ಇಷ್ಟೆಲ್ಲ ಏತಕ್ಕೆ, ನಾನು ಒಂದೇ ಒಂದಂಶದಿಂದ ಇಡೀ ಜಗತ್ತೇ ಆಗಿರುವೆನು ಎಂದು ತಿಳಿದುಕೋ.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ವಿಭೂತಿಯೋಗೋ ನಾಮ ದಶಮೋಧ್ಯಾಯಃ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.